ಯಾರಿಗೆ ಬೇಕ್ರಿ ನಿಮ್ಮ ಭಾಗ್ಯಗಳು? ರೈತರ ನೆರವಿಗೆ ಬನ್ನಿ, ರೈತ ಸಂಘದ ಮುಖಂಡರ ಆಕ್ರೋಶ. ಚಿಂತಾಮಣಿ ಹಲವಾರು ಉಚಿತ ಭಾಗ್ಯಗಳನ್ನು ಘೋಷಣೆ ಮಾಡುವ ಮೂಲಕ ಅಧಿಕಾರಕ್ಕೆ ಬಂದ ಈ ಸರ್ಕಾರದ ಧೋರಣೆಯಿಂದ ಇಂದು ರಾಜ್ಯದ ಅಭಿವೃದ್ಧಿ ಮರೀಚಿಕೆಯಾಗಿದ್ದು ಒಂದೆಡೆಯಾದರೆ ರೈತರ ಬದುಕು ದುಸ್ತರವಾಗಿದೆ. ಸಾಲ ಸೋಲ ಮಾಡಿ ಬೆಳೆದ ಬೆಳೆಗಳು ಮಳೆಯಿಲ್ಲದೆ ಒಣಗಿ ನಿಂತಿವೆ. ದನಕರುಗಳಿಗೆ ನೀರಿಲ್ಲ, ಮೇವಿಲ್ಲ. ಈಗಾಗಲೇ ಹಳ್ಳಿಗಳಲ್ಲಿ ಕುಡಿಯೋ ನೀರಿನ ಕೊರತೆ ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಮುಂದೊಂದು ದಿನ ಅನ್ನ ಆಹಾರ ಇಲ್ಲದೆ ಸಾಯಬೇಕಾದ ದುಸ್ಥಿತಿ ಎದುರಾಗ್ತದೆ ಎಂದು
ರಾಜ್ಯ ರೈತ ಸಂಘದ ಮುಖಂಡ ರಘುನಾಥ್ ರೆಡ್ಡಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಚಿಂತಾಮಣಿ ತಾಲೂಕಿನ ಹಲವು ಗ್ರಾಮಗಳ ಬಳಿ ಒಣಗಿ ಹೋದ ಬೆಳೆಗಳನ್ನು ವೀಕ್ಷಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹೈನೋದ್ಯಮ ರೈತರಿಗೆ ಹಾಲಿನ ಬೆಲೆ ಈಗಾಗಲೇ ಕಡಿಮೆ ಮಾಡಿದ್ದೀರಿ, ಹಾಲಿನ ಪ್ರೋತ್ಸಾಹಧನ ನೀಡಿಲ್ಲ. ಅಧಿಕಾರಕ್ಕೆ ಬಂದರೆ ಹಿಂದಿನ ಸರ್ಕಾರಕ್ಕಿಂತ ಹೆಚ್ಚಿನ ಪ್ರೋತ್ಸಾಹಧನ ನೀಡುವುದಾಗಿ ಹೇಳಿದ್ದೀರಿ. ಅಧಿಕಾರಕ್ಕೆ ಬಂದು ವರ್ಷದ ಮೇಲೆ ಮೂರ್ನಾಲ್ಕು ತಿಂಗಳುಗಳು ಕಳೆದರೂ ಮಾಡಿಲ್ಲ. ರಾಜ್ಯ ಸರ್ಕಾರದಿಂದ ರೈತರಿಗೆ ವರ್ಷಕ್ಕೆ ನಾಲ್ಕು ಸಾವಿರ ರೂಪಾಯಿಗಳನ್ನು ನೀಡಲಾಗ್ತಿದ್ದ ಕಿಸಾನ್ ಸಮ್ಮಾನ್ ಹಣ ಅದನ್ನು ನಿಲ್ಲಿಸಿದ್ದೀರಿ. ಬರ ಪರಿಹಾರದ ಹಣ ಇದುವರೆಗೂ ಬಂದಿಲ್ಲ. ಹೀಗಾದರೆ ರೈತರ ಪರಿಸ್ಥಿತಿ ಏನೆಂದು ವಾಗ್ದಾಳಿ ನಡೆಸಿದ ಅವರು, ಹೀಗಿರುವಾಗ ನಿಮಗೆ ಉಚಿತ ಭಾಗ್ಯಗಳನ್ನು ನೀಡಿ ಎಂದು ಯಾರಾದರೂ ಕೇಳಿದ್ರ ತಕ್ಷಣವೇ ರೈತರ ನೆರವಿಗೆ ಧಾವಿಸುವಂತೆ ಆಗ್ರಹಿಸಿದರು. ಎತ್ತಿನಹೊಳೆ ಯೋಜನೆಗೆ ಹೋರಾಟ ಮಾಡಿದ್ದು ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳ ರೈತರು. ಆದರೆ ಇಂದು ಈ ಜಿಲ್ಲೆಗಳಲ್ಲಿ ನೀರಿಲ್ಲ. ಆತುರಾತುರವಾಗಿ ಯೋಜನೆ ಉದ್ಘಾಟನೆ ಏಕೆ ಮಾಡಿದ್ರಿ? ಏನು ಪಾಪ ಮಾಡಿದ್ದೀವಿ ನಾವು? ಈ ಭಾಗಗಳಿಗೆ ಮೂರ್ನಾಲ್ಕು ವರ್ಷಗಳ ಕಳೆದ ಮೇಲೆ ನೀರು ಕೊಡ್ತೇವೆಂದು ವೇದಿಕೆಗಳ ಮೇಲೆ ಭಾಷಣ ಮಾಡಿದರೆ ಸಾಲದು. ಜರೂರಾಗಿ ನೀರನ್ನು ನೀಡಿ. ನೀರಿಗಾಗಿ ಹೋರಾಟ ಮಾಡಿದ್ದು ನಾವು, ನಮಗೆ ನೀರಿಲ್ಲ, ಇದು ಯಾವ ಸೀಮೆ ನ್ಯಾಯವೆಂದು ರಾಜ್ಯ ಸರ್ಕಾರವನ್ನು ಪ್ರಶ್ನಿಸಿದರು. ಈಗಾಗಲೇ ಇಡೀ ಚಿಂತಾಮಣಿ ತಾಲೂಕಿನಾದ್ಯಂತ ಮಳೆಯಾಶ್ರಿತ ಬೆಳೆಗಳು ಒಣಗಿ ನಿಂತಿವೆ. ಪರಿಶೀಲನೆ ಮಾಡುವವರು ಇಲ್ಲ, ವೀಕ್ಷಣೆ ಮಾಡುವವರು ಇಲ್ಲ. ಇಂಥ ಸ್ಥಿತಿಯಲ್ಲಿ ರೈತರ ನೋವು ಕೇಳುವವರು ಯಾರು ಎಂದು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು, ಹಾಲಿನ ಬೆಲೆಯಲ್ಲೂ ರೈತರಿಗೆ ಅನ್ಯಾಯವಾಗ್ತಿದೆ, ಕಷ್ಟಪಟ್ಟರೂ ರೈತರಿಗೆ ಸೂಕ್ತ ಬೆಲೆ ಸಿಗ್ತಿಲ್ಲವೆಂದು ದೂರಿದರು. ಈ ಹಿನ್ನೆಲೆಯಲ್ಲಿ ಈಗಲಾದರೂ ರೈತರ ನೆರವಿಗೆ ಧಾವಿಸಿ ನೀರು, ಗೊಬ್ಬರ, ಔಷಧಿ, ಬಿತ್ತನೆ ಬೀಜ, ಬೆಳೆ ವಿಮೆ, ಬರಹರಿ ಬರ ಪರಿಹಾರದ ಹಣ ನೀಡುವಂತೆ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. ಈ ವೇಳೆ ರೈತ ಸಂಘದ ರಾಜ್ಯಾಧ್ಯಕ್ಷ ಜೆವಿ ರಘುನಾಥ್ ರೆಡ್ಡಿ ಸೇರಿದಂತೆ ಹಲವು ರೈತ ಸಂಘದ ಮುಖಂಡರು, ರೈತರು ಉಪಸ್ಥಿತರಿದ್ದರು.
ಎರಡು ಇಪ್ಪತ್ತು ವರ್ಷಗಳಿಂದ ನಮ್ಮ ಜಿಲ್ಲೆಗಳು ಇಪ್ಪತ್ತು ವರ್ಷಗಳಿಂದ ಅವಲ ಜಿಲ್ಲೆಯಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಸತತ ಬರಿಗಾಲವನ್ನು ಅನುಭವಿಸ್ತಾ ರೈತರು ಬಹಳಷ್ಟು ಕಷ್ಟಗಳಾಗಿ ಆತ್ಮಹತ್ಯೆಗಳಿಗೆ ಮಾಡಿಕೊಳ್ಳುವಂತ ಸಂದರ್ಭದ ಅನೇಕ ಜನ ಸುಮಾರು ನಮ್ಮ ತಾಲೂಕಲ್ಲೇ ಎರಡ್ ಸಾವಿರ ಹದಿನಾಲ್ಕರಿಂದ ಈಚೆಗೆ ಸುಮಾರು ನಲವತ್ತು ಜನ ಮೇಲೆ ಆತ್ಮಹತ್ಯೆ ಮಾಡಿಕೊಂಡ್ರು. ನಲವತ್ತೈವತ್ತು ಜನ ರೈತರ ಆತ್ಮಹತ್ಯೆ ಮಾಡಿಕೊಂಡ್ರು. ಈ ಜಿಲ್ಲೆಯಲ್ಲಿ ಬಹಳಷ್ಟು ಜಿಲ್ಲೆಯ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆ ರೈತರ ಆತ್ಮಹತ್ಯೆ ಆಗಾದ್ರು. ಆದ್ರೂ ಯಾವುದೇ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಭಾಗದಲ್ಲಿ ಸತತ ಇಪ್ಪತ್ತು ವರ್ಷಗಳಿಂದ ಬರಗಾಲ ಇದೆ. ಆ ಬರಗಾಲಕ್ಕೆ ಹೋದ ವರ್ಷ ಬರಗಾಲಕ್ಕೆ ಕಷ್ಟವಾದಂಥ ರೈತರಿಗೆ ಸ್ಪಂದಿಸಿದ್ದೀರಾ? ಕಂಪನಿಯವರು, ಅಧಿಕಾರಿಗಳು ಕಂಪನಿಯವ್ರ ಜೊತೆ ಸೇರಿ ಬೆಲೆ ವಿಮಾ ಕಟ್ಟಿಸ್ಕೊಂತಾರೆ. ಪ್ರಧಾನಮಂತ್ರಿಗಳು ಹೇಳ್ತಾರೆ ನಾವಿದೀವಿ ಅಂತ. ಇಲ್ಲಿ ಬಾಪ, ಪ್ರಧಾನಮಂತ್ರಿಗಳು ಹೇಳ್ತಾರೆ ನಾವಿದೀವಿ, ನಿಮ್ಗೇನಾದ್ರೂ ಪರವಾಗಿಲ್ಲ ಬನ್ನಿ ಅಂತ ಹೇಳ್ಬಿಟ್ಟು ಈಗ ನಾವು ಫಸಲ್ ಬಿಮಾ ಕೊಡ್ತಾ ಇದ್ದೀವಿ, ರೈತರ ಕಷ್ಟ ಎಲ್ಲಿದ್ರು ನಾವು ಮಾಡ್ತೀವಿ ಅಂತಾರೆ. ನಮ್ಮ ಭಾಗದಲ್ಲಿ ಈ ಇದಕ್ಕೆ
ಈ ದಿನ ನಾವು ಇಲ್ಲಿ ಸೇರಿರೋ ಉದ್ದೇಶ ಏನೆಂದರೆ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲ್ ಸಾಲಿನಲ್ಲಿ ಬೆಳೆ ಸಂಪೂರ್ಣವಾಗಿ ಒಣಗೋಗಿದೆ. ಮುಂಗಾರು ಪೂರ್ಣವಾಗಿ ನಾಶವಾಗಿದೆ, ಹಿಂಗಾರು ನಾಶವಾಗಿದೆ.
thanks ಅಪ್ಪ ರೈತರಿಗೆ. ಓ అందరికీ నమస్కారం.
ಕೇವಲ ಏನೋ ಬೆಳೆ ಏನು ಸುಮ್ಮನೆ ತುಂತರ ಹಣೆ ಬಿದ್ದು ಬಲವಂತವಾಗಿ ರೈತರು ಈ ಬೆಳೆಯನ್ನು ಇಟ್ಟಿದ್ದಾರೆ. ಆದರೆ ಬೆಳೆ ಸಂಪೂರ್ಣವಾಗಿ ಒಣಗೋಗಿದೆ. ಇದು ಇನ್ನೇನಾದರೂ ಕಂಪ್ಲೀಟ್ ಮಳೆ ಬಿದ್ರೂ ಪ್ರಯೋಜನ ಇಲ್ಲ. ಆದ್ದರಿಂದ ನಮಗೆ ಪರಿಹಾರ ಕೊಡಬೇಕು, ಮತ್ತು ವಿಮೆ ಕಟ್ಟಿರೋರಿಗೆ ಅದನ್ನು ಕೊಡಿಸ್ಕೊಡ್ಬೇಕು ಸರ್. ಕೇಂದ್ರ ಸರ್ಕಾರ ತಂಡವನ್ನು ಕರೆಸ್ಬೇಕು. ನಮಗೆ ಮೊದಲು ಏನು ನಾವು ಬೆಳಗ್ಗೆ ಕನಿಷ್ಠ ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿನ ಪರಿಹಾರ ಕೇಳ್ತಾ ಇದ್ವಿ ನಾವು. ಅದು ಅಲ್ಲದೆ ಕೆ ಸಿ ವ್ಯಾಲಿ ಆಗಲಿ, ಎಚ್ ಎನ್ ವ್ಯಾಲಿ ಆಗಲಿ, ಅಥವಾ ಕೃಷ್ಣಾ ಮೇಲ್ದಂಡೆ ಆಗಲಿ, ಯಾವುದು ನಮಗೆ ಕೊಡ್ತಾ ಇಲ್ಲ ನೀರು. ನಾವು ಕೋಲಾರ ಜಿಲ್ಲೆನೆಲ್ಲ ಪಾಪ ಮಾಡಿ ಹುಟ್ಟಿದ್ದೀವಿ. ಯಾಕೆ ನಮ್ಮ ನಮಗೆ ಆ ನೀರಿನ ಕೊಡ್ತಾ ಇಲ್ಲ? ಬಚಾವ್ ತೀರ್ಪಿನ ಪ್ರಕಾರವಾಗಿ ಕೃಷ್ಣಾ ದಂಡೆ ನೀರು ಬರಬೇಕು ಅಂತಿದೆ, ನಮಗೆ ನೀರಿಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇನು ಎತ್ತಿನ ಹೊಳೆ ಮಾಡಿದ್ರು, ಹತ್ತು ವರ್ಷ ಆಯಿತು. ಅದೇನು ಆಸರಾ ಮತ್ತು ಅದೇನು ಬೇಲೂರು ಆ ಸುತ್ತಮುತ್ತಲು ಅವ್ರು ಮಾತ್ರ ಮಾಡ್ಕೊಂಡಿದ್ದಾರೆ.
ಮೂರನೇ ಶುದ್ಧೀಕರಣ ಆಗ್ಬೇಕು ಅಂತ.
ನಾವು ಓಪನ್ ನೀರು ಬೇಕು ಅಂತ ಪಡ್ಕೊಂಡವ್ರು ನಾವು, ನಮಗಿಲ್ಲ, ಕೋಲಾರಕ್ಕೂ ಇಲ್ಲ, ಚಿಕ್ಕಬಳ್ಳಾಪುರಕ್ಕಿಲ್ಲ. ಅಲ್ಲೆಲ್ಲ ಅಲ್ಲೆಲ್ಲ ಅಲ್ಲಿ ಮಾಡಿಕೊಂಡು ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ಮಾಡಿ ಉದ್ಘಾಟನೆ ಮಾಡಿದ್ರೆ ಏನಾಗ್ತಾ ಇತ್ತು? ಸರ್ಕಾರ ಮಾಡ್ತಾ ಇಲ್ಲ. ಏನು ಏನು ಇರೋರಿಗೆ ಆ ಆಜುಬಾಜಿನ ಪಕ್ಕದವ್ರಿಗೆ ಸಮಾಧಾನ ಮಾಡೋಕ್ಕೆ ಮಾಡಿದ್ದಾರೆ. ಇದು ಸರಿ ಹೋಗಲ್ಲ.
ನಾಲ್ಕು ಸಾವಿರ ರಾಜ್ಯ ಸರ್ಕಾರ, ನಾಲ್ಕು ಸಾವಿರ.
ನಮ್ಮ ಬೆಳೆ ಪರಿಹಾರಕ್ಕೆ ನಾಲ್ಕು ಸಾವಿರ ರೂಪಾಯಿ ನಮಗೆ ಕೊಡು ಕೊಟ್ಟು ಇಲ್ಲ, ಕೊಡ್ತಾನೂ ಇಲ್ಲ.
ಎಲ್ಲ ಸಂಘಟನೆಯವರು ಸೇರ್ಕೊಂಡು, ಎಲ್ಲ ದಲಿತ ಸಂಘಟನೆಗಳವರು, ಕನ್ನಡ ಪರ ಸಂಘಟನೆಗಳವರು, ರೈತ ಸಂಘಟನೆಗಳವರು, ಎಲ್ಲ ರೈತರು ಸೇರಿ ಎರಡು ಜಿಲ್ಲೆಗಳು ಬಂದು ಸತತವಾಗಿ ಬಂದ್ ಮಾಡ್ತೀವಿ ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.